Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೋಡಿ, ನಾನು ಇವತ್ತು ಟ್ರಿಪ್ ಹೋಗ್ತಾ ಇದ್ದೀವಿ, ರೆಡಿ ಆಗಿದ್ದೀವಿ. ನೋಡಿ, ನನ್ನ ಸಿಸ್ಟರ್ ವೆನಿಲಾ. ಹಾಯ್. ನೋಡಿ, ಎಲ್ಲ ರೆಡಿ ಆಗಿದ್ದಾರೆ. ಪ್ರಿಯಾಂಕಾ, ಹರಿಕಾರುಣ್ಯ.
ಗಾಯ್ಸ್, ನಾವು ಹೊರಡೋಕ್ಕೂ ಮುಂಚೆ ಪೂಜೆ ಮಾಡಿದ್ವಿ ಗಾಡಿಗೆಲ್ಲ.
ಬಾಯ್.
ಯಾಕಂದರೆ ಅಷ್ಟು ದೂರ ಟ್ರಾವೆಲ್ ಮಾಡೋದಲ್ವ, ಹುಷಾರಾಗಿ ಹೋಗಿ ಹುಷಾರಾಗಿ ಬರಬೇಕಲ್ವ, ಅದಕ್ಕೆ ದೇವ್ರಿಗೂ ಒಂದು ನಮಸ್ಕಾರ ಮಾಡೋಣ ಅಂತ ಅಂದ್ಬಿಟ್ಟು ಅದು ಪೂಜೆ ಮಾಡಿದೆ ನಾನು. ಯಾಕಂದರೆ ಕೆಟ್ಟ ಕಣ್ಣು ಬೀಳ್ತವೆ ಮೇಲೆ, ಹೆಂಗಿರುತ್ತೋ ಏನೋ, ಯಾರ ಕಣ್ಣು ಹೆಂಗಿರುತ್ತೋ. ಹೇಳ್ಬೇಕು ಅಂದರೆ ನನ್ನ ಮೇಲೆ ಸ್ವಲ್ಪ ಕಣ್ಣುಗಳಿದ್ದಾವೆ ಜನಕ್ಕೆ, ಆದ್ರೂ ಅದನ್ನೆಲ್ಲ ನಾನು ಕೇರ್ ಮಾಡಲ್ಲ, ದೇವರಿದ್ದಾರೆ ನೋಡ್ಕೊತಾರೆ ಅಂತ ದೇವ್ರನ್ನೊಂದು ನಂಬಿದ್ದೀನಷ್ಟೇ. ಅದಕ್ಕೋಸ್ಕರ ಪೂಜೆ ಮಾಡಿಕೊಂಡು ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಕೆಟ್ಟ ಕಣ್ಣು ಅಂದರೆ ಕ್ಷಮೆ ಇರಲಿ, ಎಲ್ಲರಿಗೂ ಹೇಳ್ತಿಲ್ಲ, ಅದು ಒಂದಷ್ಟು ಕೆಟ್ಟ ಕಣ್ಣಿದ್ದಾವೆ ನನ್ನ ಮೇಲೆ, ಅದರಿಂದ ಹೇಳ್ದೆ ಅಷ್ಟೇ. ನೋಡಿ, ಎಲ್ಲ ಫುಲ್ ದೃಷ್ಟಿ ತೆಗೆದು ತೆಂಗಿನಕಾಯಿ ಹೊಡೆದ್ವಿ. ಯಾರ ಕಣ್ಣು ನಮ್ಮ ಮೇಲೆ ಬೀಳಬಾರ್ದು, ನಾವು ಹುಷಾರಾಗಿ ಹೋಗಿ ಹುಷಾರಾಗಿ ಬರಬೇಕು, ಟ್ರಾವೆಲ್ ಮಾಡಿಕೊಂಡು ಏನೂ ನಮಗೆ ಪ್ರಾಬ್ಲಮ್ ಆಗದಿರೋ ಥರ ಆಗಲಿ ಅಂತ ಪೂಜೆ ಮಾಡಿದ್ದು. ಯಾವಾಗಲೂ ದೇವರ ಆಶೀರ್ವಾದ ನಮ್ಮ ಮೇಲೆ ಇರಬೇಕಲ್ವ, ಅದರಿಂದ. ನಾವು ಟ್ರಿಪ್ ಅಂತೂ ಫುಲ್ಲು ಖುಷಿಯಿಂದನೇ ಪ್ಲ್ಯಾನ್ ಮಾಡಿದ್ದು. ಅದು ಫಸ್ಟು ಟೈಮು ನಾವು ಕಸಿನ್ಸ್ ಎಲ್ಲ ಸೇರ್ಕೊಂಡು ಹೋಗ್ತಾ ಇದ್ದಿದ್ದು. ಇದು ನೋಡಿ, ಒಂದೂವರೆಯಲ್ಲಿ ಒಂದು ಜಾಗದಲ್ಲಿ ನಿಲ್ಲಿಸ್ಬಿಟ್ಟು ನಾವು ಟೀ ಕುಡಿಯೋಕೆ ಹೋಗಿದ್ವಿ. ಹೋಗ್ಬೇಕಾದ್ರೆ ಅಂತೂ ಫುಲ್ ಜೋಶಲ್ಲೇ ಹೋಗಿದ್ದು ನಾವು. ಯಾರೂ ನಿದ್ದೆನೇ ಮಾಡಿಲ್ಲ, ನಮ್ಗೆ ನಿದ್ದೆನೇ ಬರ್ತಾ ಇರಲಿಲ್ಲ. ಆದರೂ ಸ್ವಲ್ಪ ನನಗೆ ಟ್ರಾವೆಲ್ ಎಲ್ಲ ಆಗಲ್ಲ, ವಾಮಿಟ್ ಪ್ರಾಬ್ಲಮ್ ಇದೆ. ಆದ್ರೂ ನನಗೇನು ಒಟ್ಟಿನಲ್ಲಿ ಮಾತ್ರೆ ತಿನ್ಕೊಂಡು ಹೋಗಿದ್ದೆ, ಏನು ವಾಮಿಟ್ ಎಲ್ಲ ಆಗಿಲ್ಲ. ನೋಡಿ, ಪಾಪುನು ಸಹ ನಿದ್ದೆ ಮಾಡ್ತಿಲ್ಲ, ಇವನು ಎದ್ದೇ ಇದ್ದ. ಮತ್ತು ಏನು ಮಾರ್ನಿಂಗ್ ಒಂದು ನಾಲ್ಕು ಗಂಟೆ ಮೇಲೆ ಘಾಟ್ ಸೆಕ್ಷನ್ ಬಂತು. ಹೆಂಗೆ ಹೆಂಗೆ ಹೋಗ್ತಿದೆ ಅಂದರೆ ರೋಡು ಹೊಟ್ಟೆ ಎಲ್ಲ ತಿರ್ಸಾಕ್ಬಿಡ್ತು. ಎಲ್ಲರೂ ವಾಮಿಟ್ ಮಾಡಿದೆ, ಒಬ್ಬರು ಬಿಟ್ಟಿಲ್ಲ ನೋಡಿ. ಎಲ್ಲ ಬೆಳಗ್ಗೆ ಐದು ಗಂಟೆಲಿ ಒಂದು ಕಡೆ ನಿಲ್ಲಿಸ್ಬಿಟ್ಟಿದ್ರು ಡ್ರೈವರು, ಮಾ ವಾಮಿಟ್ ಮಾಡೋರೆಲ್ಲ ಕೆಳಗಡೆ ಇಳಿದು ಮಾಡ್ರಿ, ಗಾಡಿ ಗಲೀಜು ಮಾಡಬೇಡ್ರಿ ಅಂತ ಎಲ್ಲ ಇಳಿದು ವಾಮಿಟ್ ಮಾಡ್ತಾಯಿದ್ದೇವೆ ನಾವು. ನೋಡಿ, ಬೆಳಗ್ಗೆ ಆಯಿತು, ಒಂದು ಏಳುವರೆಗೆ ರೀಚ್ ಆದ್ವಿ. ಫಸ್ಟು ಹೋಗಿದ್ದು ನಾವು ಗೋಕರ್ಣಗೆ, ಬೀಚ್ಗೆ ಹೋಗೋಣ ಅಂತ ಫಸ್ಟು ಹೋಗಿದ್ದು. ನೋಡಿ, ಅಲೆಗಳೆಲ್ಲ ಎಷ್ಟು ಸಕ್ಕತ್ತಾಗಿದೆ. ನನಗಂತೂ ಆ ದೂರದಿಂದ ನೋಡ್ತಾ ಇದ್ರೇ ತುಂಬ ಖುಷಿ ಆಗ್ತಿದ್ದು. ಫಸ್ಟು ಟೈಮ್ ನಾನು ಬೀಚ್ಗೆ ಅಂತ ಹೋಗಿರೋದು ಇವಾಗೆ. ಯಾಕಂದರೆ ನನಗೆ ಸ್ವಲ್ಪ ಟ್ರಾವೆಲ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಆದಷ್ಟು ಎಲ್ಲಿಗೂ ಹೋಗ್ತಾ ಇರಲಿಲ್ಲ, ಕಂಟ್ರೋಲ್ ಮಾಡ್ತಾ ಇದ್ದೆ ಎಲ್ಲಿಗೂ ಹೋಗೋಕ್ಕೆ. ಸುತ್ತಮುತ್ತ ಈ ಬೆಂಗಳೂರು ಸೈಡ್ ಓಡಾಡಿದ್ದೀನಿ ಬಿಟ್ಟರೆ ಬೇರೆ ಕಡೆ ಎಲ್ಲೂ ಹೋಗಿಲ್ಲ. ಅದಕ್ಕೆ ಫಸ್ಟ್ ಟೈಮು ಕಸಿನ್ಸ್ ಎಲ್ಲ ಮಾತಾಡ್ಕೊಂಡಾಗ ಎಷ್ಟೇ ಕಷ್ಟ ಆಗಲಿ ಹೋಗ್ಬೇಕು ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ. ನನಗೆ ನನ್ನ ಮಗಳದೇ ಪ್ರಾಬ್ಲಮ್ ಇದ್ದಿದ್ದು, ಅವಳಿಗೂ ವಾಮಿಟ್ ಆಗುತ್ತೆ. ನಮ್ಮ ಮನೇಲಿ ನನಗೆ, ನಮ್ಮಮ್ಮಗೆ, ನನ್ನ ಮಗಳಿಗೆ ಮೂರು ಜನಕ್ಕೂ ಸೇಮ್ ಪ್ರಾಬ್ಲಮ್ ಇದೆ. ಅವಳದು ಪ್ರಾಬ್ಲಮ್ ಅಲ್ವಾ, ನನಗೆ ನನಗೇನೆ ತಡಿಯೋಕ್ಕಾಗಲ್ಲ ಮೇಯ್ನು ವಾಮಿಟ್ಗೆ. ವಾಮಿಟ್ ಆಗಿ ಫುಲ್ ಸುಸ್ತಾಗಿ ಹೋಗ್ತೀನಿ. ಇವಳು ಹೆಂಗೋ, ಅವಳು ಇನ್ನೂ ಚಿಕ್ಕವಳಲ್ವಾ, ಅದಕ್ಕೆ ಸ್ವಲ್ಪ ಭಯ ಇತ್ತು ಅವಳಿಗೂ. ಆದರೂ ಟ್ಯಾಬ್ಲೆಟ್ಸ್ ಎಲ್ಲ ಹಾಕಿದ್ದೆ.
ಆದರೂ ಅವಳು ಅಷ್ಟು ವಾಮಿಟ್ ಆದ್ರೂ ಆಯಿತು, ಅವಳಿಗೂ ವಾಮಿಟ್ ಆಯಿತು. ಅಷ್ಟು ವಾಮಿಟ್ ಆದ್ರೂ ಅವಳು ಮಾತ್ರ ಸಖತ್ ಎಂಜಾಯ್ ಮಾಡಿದ್ಲು. ನೀರು ನೋಡಿದ ತಕ್ಷಣ ನಾನು ಬೀಚ್ಗೆ ಹೋಗ್ಬೇಕು, ಒಳಗಡೆ ಹೋಗ್ಬೇಕು, ಒಳಗಡೆ ಹೋಗ್ಬೇಕು ಅಂತ ಬಂದು ಆಟಾಡಿದ್ದೆ ಅವಳ ಕೆಲಸ. ಯಾರು ಬಂದು ಆಟಾಡಿಲ್ಲ, ಯಾಕಂದರೆ ಸ್ವಲ್ಪ ಇದು ಕುಡ್ಲಾ ಬೀಚು, ಸ್ವಲ್ಪ ಮಣ್ಣು ಜಾಸ್ತಿ ಇತ್ತು. ಮಣ್ಣು ಜಾಸ್ತಿ ಇರೋದಕ್ಕೋಸ್ಕರ ಯಾರೂ ಬಂದೇ ಇಲ್ಲ ಒಳಗಡೆ, ಬೀಚ್ ಒಳಗಡೆ ಇಳ್ದೇ ಇಲ್ಲ. ಆದರೂ ನಾವು ಹೋಗಿ ಒಳಗಡೆ, ನಾನು ನನ್ನ ಮಗಳು ಮಾತ್ರ ಬಿಟ್ಟಿಲ್ಲ, ಹೋಗಿ ಒಳಗಡೆ ಫುಲ್ಲು ಕೂತ್ಕೊಂಡು ಆಟಾಡಿ ನೀರಲ್ಲೆಲ್ಲ ಸಖತ್ ಎಂಜಾಯ್ ಮಾಡಿದ್ವಿ. ಚೆನ್ನಾಗಿತ್ತು, ನನಗಂತೂ ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ಅದು ಬೀಚಲ್ಲಿ ನೀರಲ್ಲಿ ಅಲೆಗಳು ಹೆಂಗೆ ಬರ್ತಿತ್ತಂದರೆ, ನಾವು ಹೋಗಲ್ಲಿ ನಿಂತ್ಕೊಂಡ್ರೆ ಫುಲ್ಲು ನಮ್ಮನ್ನೇ ಎಳ್ಕೊಂಡು ಹೋಗ್ತಾ ಇತ್ತು, ಅಷ್ಟು ಜೋರಾಗಿ ಬರ್ತಾ ಇತ್ತು ಅಲೆ. ಆದ್ರೂ ನೋಡಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನನಗಂತೂ ತುಂಬ ಖುಷಿ ಆಯಿತು. ನಾವು ಅದರಲ್ಲೇ ಕೂತ್ಕೊಂಡೆಲ್ಲ ಒದ್ದಾಡ್ಬಿಟ್ಟಿದ್ದೀವಿ ಮಣ್ಣಲ್ಲೇ, ಫುಲ್ಲು ತಲೆ ಕೈ ಕಾಲು ಎಲ್ಲ ಮಣ್ಣಾಗಿತ್ತು. ಎಷ್ಟು ಸ್ನಾನ ಮಾಡಿದ್ರೂ ಅದು ಹೋಗ್ತಾನೆ ಇರಲಿಲ್ಲ. ಆದ್ರೂ ನಮಗೆಲ್ಲ ಒಂಥರ ಖುಷಿ ಇತ್ತು, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸ್ನಾನ ಮಾಡಿ ರೆಡಿಯಾಗಿ ಹೋಗ್ತಾ ಇದ್ದೀವಿ ಟಿಫನ್ ಮಾಡೋಣ ಅಂತ. ಎಲ್ಲರಿಗೂ ಹೊಟ್ಟೆ ಹಸುವಾಗ್ಬಿಟ್ಟಿತ್ತು, ಯಾಕಂದರೆ ಫುಲ್ ಎಲ್ಲ ವಾಮಿಟ್ ಮಾಡಿಬಿಟ್ಟಿದ್ರಲ್ಲ, ಎಲ್ಲರ ಹೊಟ್ಟೆಲೂ ಖಾಲಿ ಆಗಿತ್ತು. ಹನ್ನೊಂದು ಗಂಟೆ ಬೇರೆ ಆಗ್ಬಿಟ್ಟಿತ್ತು. ಅದಕ್ಕೆ ಟಿಫನ್ ಮಾಡೋಣ ಅಂತ ಅಲ್ಲೇ ಒಂದು ಹೋಟ್ಲಿತ್ತು, ಅಲ್ಲಿಗೆ ಹೋದ್ವಿ.
ನೋಡಿ ಗೈಸ್, ನನ್ನ ಮಗಳಿಗೆ ಹೊಟ್ಟೆ ಹಸಿತೈತಂತೆ, ಸುಸ್ತಾಗ್ಬಿಟ್ಟಿದೆಲ್ಲ ಪಾಪ. ಪರೋಟ ಆರ್ಡರ್ ಮಾಡಿದ್ದೀವಿ, ತಿನ್ಬೇಕಿವಾಗ.
ಗಾಯ್ಸ್, ಅಲ್ಲಿ ಪರೋಟ, ಪೂರಿ, ಚಿತ್ರಾನ್ನ, ಮ್ಯಾಗಿ ಇಷ್ಟು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಇನ್ನು ಚಿತ್ರಾನ್ನ ತಿಂದರೆ ವಾಮಿಟ್ ಆಗಿಬಿಡುತ್ತೆ ಅಂತ ಪರೋಟ ತೊಗೊಂಡು ತಿಂದ್ವಿ ಅಷ್ಟೇ. ನೋಡಿ ಇವಾಗ ಈ ಕಡೆ ಬೀಚ್ ಕಡೆ ಬಂದ್ವಿ. ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ನನ್ನ ತಮ್ಮ ಕರ್ಕೊಂಡು ಬಂದ. ಏನು ಸಖತ್ತಾಗಿ ಕಾಣಿಸ್ತಿತ್ತು ಗೊತ್ತಾ ಅಲೆಗಳೆಲ್ಲನೂ. ನಂಗಂತೂ ಅಲ್ಲೇ ಬೀಚ್ ಹತ್ರನೇ ಒಂದು ಮನೆ ಮಾಡ್ಕೊಂಡು ಇದ್ಬಿಡೋಣ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು. ವ್ಯೂ ಮಾತ್ರ ಸಖತ್ತಾಗಿತ್ತು ಗಾಯ್ಸ್. ನನಗಂತೂ ಫುಲ್ ಖುಷಿ ಆಯಿತು. ಬೀಚ್ಗೆ ಫಸ್ಟ್ ಟೈಮ್ ಬೇರೆ ಹೋಗಿದ್ದಿದ್ದಲ್ವಾ, ನನಗಂತೂ ಈ ಬೀಚ್ ನೋಡಿ ನೋಡಿ ನೆಕ್ಸ್ಟು ಟ್ರಾವೆಲ್ ಮಾಡ್ತಾ ಇದ್ದೀನಿ ಮಲ್ಕೊಂಡು, ಕಣ್ ತುಂಬ ಬರೀ ಬೀಚ್ ಅಲೆಗಳೇ ಬರ್ತಾ ಇದೆ, ಹಂಗಾಗ್ಬಿಟ್ಟಿತ್ತು. ನೆಕ್ಸ್ಟು ಶರಾವತಿಗೆ ಹೋಗಿದ್ವಿ. ಬ್ಯಾಕ್ ವಾಟರ್ ಬೋಟಲ್ಲಿ ಹೋಗೋಕ್ಕೆ ನಾವು ಅರ್ಧ ಹೋಗಿದ್ದು. ಇಲ್ಲಿಂದ ನಾವು ಮೇನ್ ಈ ಈ ಪ್ಲೇಸು ಪ್ಲ್ಯಾನ್ ಮಾಡಿದ್ದೆ ನಾವು ಬೋಟಲ್ಲಿ ಹೋಗ್ಬೇಕು ಅಂತ. ಎಷ್ಟು ಸಖತ್ತಾಗಿರುತ್ತೆ ಅದು. ಬೇರೆಯವರೆಲ್ಲ ಹೋಗಿರೋದು ವೀಡಿಯೋಸ್ ಎಲ್ಲ ನೋಡಿ ನನ್ಗೆ ಹೋಗ್ಲೇಬೇಕು ಅದರಲ್ಲಿ ಅಂತ ಬಂದ್ವಿ. ನೋಡಿದ್ರೆ ಇಲ್ಲಿ ಬಂದರೆ ಅದು ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಅದಕ್ಕೆ ಮುಂಚೆ ದಿನ ಫುಲ್ಲು ಮಳೆ ಜೋರಿತ್ತಂತೆ, ಆದ್ದರಿಂದ ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟಿದ್ರು. ಸುಮ್ಮನೆ ನಾವು ಇಲ್ಲಿ ಗಂಟ ಬಂದು ಇದು ವೇಸ್ಟ್ ಆಯಿತು ಅನಿಸ್ತು ನಮಗಂತೂ.
ಹೋದ್ವಿ. ನಾವು ಅಂದ್ಕೊಂಡಿದ್ದೇ ಒಂದು, ಅಲ್ಲಾಗಿದ್ದೇ ಒಂದು. ಅದು ಒಂದು ಬೇಜಾರಾಯ್ತಲ್ಲಿ. ಆದರೂ ಹೋಗಿರೋದು ಹೋಗಿದ್ದೀವಿ ಅಂದ್ಬಿಟ್ಟು ಫುಲ್ಲು ಇದನ್ನೇ ನೋ ಸುಮ್ಮನೆ ನೋಡಿಕೊಂಡು ಫೋಟೋಸ್ ತೆಕ್ಕೊಂಡು ವೀಡಿಯೋಸ್ ಮಾಡ್ಕೊಂಡು ಬಂದ್ವಿ ಅಷ್ಟೇ. ಆದರೆ ಇದು ವೇಸ್ಟ್, ಇಲ್ಲಿ ಗಂಟ ಹೋಗಿ ನಾವು ಬೋಟಲ್ಲಿ ಹೋಗಿಲ್ಲ, ಅದು ಒಂದು ಬೇಜಾರಾಯಿತು ನಮಗೆ.
ಅಲ್ಲಲ್ಲೇ ಕಟ್ಟಿಗ್ಲೇ
ಅಲ್ಲೇ ಮೊಸಳಿ. ಸುಸ್ತಾದಾಗೆಲ್ಲ ನಮ್ಮ ಪಾಪು ಎದ್ದು ಡ್ಯಾನ್ಸ್ ಮಾಡಿ ನಮಗೆಲ್ಲನೂ ಚಿಲ್ ಮಾಡ್ತಿದ್ದ. ಅವನಿಂದ ಒಂದು ಸ್ವಲ್ಪ ಎಂಜಾಯ್ ಇತ್ತು ನಮಗೆ. ಯಾಕಂದರೆ ಎಷ್ಟೇ ಬೇಜಾರಾಗಿದ್ದರೂ ಅವನು ಒಂದೊಂದು ಸತಿ ಎದ್ದು ಕೈ ಹಿಂಗೆ ಎತ್ತಿ ಮೇಲೆ ಡ್ಯಾನ್ಸ್ ಮಾಡ್ತಿದ್ನಲ್ಲ, ಅದನ್ನ ನೋಡಿ ಅದು ಖುಷಿ ಆಗ್ತಾಯಿತ್ತು. ಸುಸ್ತು ಅನ್ನೋದೇ ಹೋಗ್ಬಿಟ್ಟಿತ್ತು ಅವನಿಂದ. ಸ್ವಲ್ಪ ನಮಗೆ ಸುಸ್ತು ಅನ್ನೋದು ಹೋಗಿತ್ತು. ಯಾಕಂದರೆ ಆಟಾಡಿಸ್ತಾ ಇದ್ನಲ್ಲ, ಅವನಿಗೆ ಇದೆಲ್ಲ ಹೊಸದ್ದು, ಫಸ್ಟ್ ಟೈಮ್ ಅವನು ಒಂದು ವರ್ಷ ಮಗು ಇನ್ನೂ ಕರ್ಕೊಂಡು ಬಂದಿದ್ದೀವಿ, ಹೆಂಗಿರುತ್ತೋ ಏನೋ ಅಂತ ನಾವು ಅಂದ್ಕೊಂಡು ಬಂದ್ವಿ. ಪಾಪ ಏನೂ ಕಾಟ ಕೊಟ್ಟಿಲ್ಲ, ಅವನ ಪಾಡಿಗೆ ಅವ್ನು ಸೈಲೆಂಟಾಗಿದ್ದ, ನಮ್ಮ ಪಾಡಿಗೆ ನಾವು ಎಂಜಾಯ್ ಮಾಡಿದ್ವಷ್ಟೇ. ಆದರೆ ಬೀಚಲ್ಲಿ ಮಾತ್ರ ಅವನಿಗೆ ಭಯ ಇತ್ತು, ಬೀಚಿಗೆ ಮಾತ್ರ ಅವ್ನು ಇಳ್ದಿಲ್ಲ ಒಂಚೂರು. ನೆಕ್ಸ್ಟು ಅಪ್ಸರಕೊಂಡ ಅಲ್ಲಿಗೆ ಬಂದ್ವಿ. ಅಲ್ಲಿ ನೋಡಿ ಇದು ಫಾಲ್ಸ್ ಇದೆ. ಅಲ್ಲಿ ನಾವೇನು ಕೆಳಗಡೆ ಹೋಗಿಲ್ಲ. ನಾನು ಫಸ್ಟು ಹೋದೆ, ಒಂದು ಸ್ವಲ್ಪ ಕೆಳಗಡೆ ಹೋಗ್ತಾ ಇದ್ದಂಗೆ ಮಳೆ ಸ್ಟಾರ್ಟ್ ಆಗೋಯ್ತು. ಮಳೆ ಸ್ಟಾರ್ಟ್ ಆಯಿತು ಅಂತ ಎಲ್ಲ ಮೇಲೆ ಓಡ್ ಬಂದ್ಬಿಟ್ವಿ. ಮತ್ತು ಮಳೆ ನಿಂತ ಮೇಲೆ ನನ್ನ ಕಸಿನ್ಸ್ ಎಲ್ಲ ಹೋದರು ಕೆಳಗಡೆಗೆ. ನಾನು ನನ್ನ ಕಸಿನ್ ಲತಾ ಮಾತ್ರ ಅಲ್ಲೇ ಕೂತ್ಕೊಂಡ್ವಿ. ಇನ್ನೆಲ್ಲರೂ ಹೋಗಿದ್ರು ಕೆಳಗಡೆ, ಹೋಗಿ ನೀರಲ್ಲೆಲ್ಲ ಆಟ ಆಡ್ಕೊಂಡು ಬಂದರು. ನನ್ನ ಮಗಳಂತೂ ಫುಲ್ಲು ನೀರು ನೋಡಿ ಅವಳು ಫುಲ್ ಖುಷಿ ಆಗ್ಬಿಟ್ಟಿದೆ, ನೀರಲ್ಲೇ ಆಟ ಆಡ್ತಿದ್ದಾಳೆ. ಇವ್ನು ನೋಡಿ ಎಲ್ಲರಿಗೂ ಮುತ್ತು ಕೊಡ್ತಾ ಇದ್ದಾನೆ ಫುಲ್. ಅವನಿಗೂ ಒಂಥರ ಖುಷಿ. ಮಳೆ ನೀರು ಅಂತಂದರೆ ಇವರಿಬ್ಬರಿಗೂ ಬಿಟ್ಬಿಟ್ರೆ ಬೇಕಾದ್ರೆ ಅದರಲ್ಲೇ ಮುಳುಗಿ ತೇಲ್ತಾ ಇರ್ತಾರೆ. ಮಳೆಗೂ ಅಲ್ಲಿನ ಅಲ್ಲಿರೋ ನೇಚರ್ಗೂ ಮಾತ್ರ ವ್ಯೂ ಮಾತ್ರ ಸಖತ್ತಾಗಿತ್ತು, ತಂಪಾಗಿತ್ತು. ಯಾಕಂದರೆ ಈ ಕಡೆ ಎಲ್ಲ ಫುಲ್ಲು ಬಿಸಿಲಲ್ಲಿ ಇದ್ದು ಇದ್ದು ಅಲ್ಲಿ ಹೋದ್ಮೇಲೆ ಸಖತ್ತಾಗಿತ್ತು, ಕೂಲಾಗಿ. ನೆಕ್ಸ್ಟು ಜೋಗ್ ಫಾಲ್ಸ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಮಳೆ ಜಾಸ್ತಿ ಇರೋದ್ರಿಂದ ಆ ಕಡೆ ಎಲ್ಲ ಬಿಡ್ತಾ ಇಲ್ಲ ಅಂತ ಹೇಳಿದ್ರು. ಒಂದೆರಡು ಮೂರು ಕಡೆ ಮಳೆ ಇರೋದ್ರಿಂದ ಕ್ಯಾನ್ಸಲ್ ಮಾಡ್ಕೊಂಡ್ವಿ.
ಗಾಯ್ಸ್, ಫೈನಲಿ ಕುಂದಾಪುರದಲ್ಲಿ ಇದೀವಿ. ಈವ್ನಿಂಗ್ ಆಗಿತ್ತು, ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಬಂದ್ವಿ ಇಲ್ಲಿ ಉಡುಪಿ ಗ್ರ್ಯಾಂಡ್ ಹೋಟೆಲ್ಗೆ.
ನನ್ನ ಮಗಳು
ಗಾಯ್ಸ್, ಹಾಯ್ ಹೇಳಿ. ಇಲ್ಲಿ ನೋಡಿ, ಇಲ್ಲಿ ಇದು ಸೀತೆಗಳು. ಗಾಯ್ಸ್, ಗಾಯ್ಸ್ ನೋಡಿ ಗಾಯ್ಸ್, ಇದು ಹೆಂಗಾಡ್ತೈತಿದ್ದು ಹುಳ ಹುಳ.
ಅಕ್ಕನ ಹೆಂಗಿಲ್ಲದ್ ನೀನು? ಮಾ ಅಕ್ಕ ಮಕ್ಕ ಹೆಂಗಿರೋದು? ಹೆಂಗಿಲ್ಲದು ಗಿಲ್ಲದ ಹೆಂಗ ಅಕ್ಕನ?
ಟೀ ಕುಡ್ಕೊಂಡು ಗೋಬಿ ತಿನ್ಕೊಂಡು ನೆಕ್ಸ್ಟು ಚಿಕ್ಕಮಗಳೂರು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಚಿಕ್ಕಮಂಗ್ಳೂರಲ್ಲೇ ಹೋಮ್ ಸ್ಟೇ ಮಾಡಿದ್ವಿ. ಅಲ್ಲೇ ನೈಟು ಮಲ್ಕೊಂಡು ರೆಸ್ಟ್ ಮಾಡಿ ನೆಕ್ಸ್ಟು ಡೇ ಬೇಕಾದರೆ ಬೆಳಗ್ಗೆ ಎದ್ದು ಎಲ್ಲ ಪ್ಲೇಸಸ್ಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಮತ್ತು ಅಲ್ಲೇ ಹೋಗ್ಬೇಕಾದ್ರೆ ನೈಟ್ ಆಗಿಬಿಟ್ಟಿತ್ತು. ಊಟ ಮಾಡೋಣ ಅಂತ ಒಂದು ಹೋಟ್ಲಿಗೆ ಹೋದ್ವಿ. ನೋಡಿ, ಎಲ್ಲರ ಮುಖದಲ್ಲೂ ಅಷ್ಟೇ ಒಂಚೂರು ಕಳೆ ಬರ ಇಲ್ಲ, ಎಲ್ಲ ಸಪ್ಪೆ ಆಗಿಬಿಟ್ಟಿದ್ದಾರೆ. ಫುಲ್ಲು ಸುಸ್ತು ಎಲ್ಲರಿಗೂ. ಊಟ ಮಾಡಿ ರೆಸ್ಟ್ ಮಾಡಬೇಕು ಅನ್ನೋ ಇದರಲ್ಲಿದ್ದರು. ಯಾಕಂದರೆ ಒನ್ ಡೇ ಫುಲ್ಲು ಜರ್ನಿ ಮಾಡಿದ್ದೀವಲ್ಲ, ಬರೀ ಟ್ರಾವೆಲ್ಲೇ ಆಯಿತು. ಅದರಿಂದ ನೋಡಿ, ಇವ್ನು ಮಾತ್ರ ಚಿಲ್ಲಲ್ಲಿದ್ದಾನೆ, ಚಿಲ್ ಮೂಡಿ ಒಂದು ಡ್ಯಾನ್ಸ್ ಮಾಡೋದಷ್ಟೇ. ನೋಡಿ ಗೈಸ್, ಇದೆ ಹೋಮ್ ಸ್ಟೇ ಮಾಡಿದ್ದು ನಾವು ಚಿಕ್ಕಮಂಗ್ಳೂರಲ್ಲಿ. ಇಲ್ಲಿ ಬಂದು ಒಬ್ಬೊಬ್ಬರಿಗೆ ತೌಸಂಡ್ ರುಪೀಸು. ನಾವು ಹನ್ನೊಂದು ಜನ ಇದ್ವಿ, ಹನ್ನೊಂದು ಜನಕ್ಕೆ ಹನ್ನೊಂದು ಸಾವಿರ ಆಯಿತು. ಅಂದರೆ ಊಟ ಎಲ್ಲ ಕೊಟ್ಟರೆ ತೌಸಂಡ್ ಏಯ್ಟ್ ಹಂಡ್ರೆಡ್ ಅಂತೆ ಒಬ್ಬರಿಗೆ. ನಾವು ಊಟ ಎಲ್ಲ ಅಲ್ಲೇ ಮಾಡಿದ್ವಲ್ಲ, ಅದರಿಂದ ನಾವು ಊಟ ಏನೂ ಮಾಡಿಲ್ಲ, ಜಸ್ಟ್ ಸ್ಟೇ ಮಾತ್ರ ಇದ್ವಿ. ಆದರೆ ಚೆನ್ನಾಗಿತ್ತಲ್ಲಿ. ನೈಟ್ ಎಲ್ಲ ಚೆನ್ನಾಗಿ ನಿದ್ದೆ ಮಾಡಿದ್ವಿ. ರಾತ್ರಿ ಮಲ್ಕೊಂಡವರು ಬೆಳಗ್ಗೆ ಏಳುವರೆ ಎಂಟು ಗಂಟೆ ಆಗೋವರೆಗೂ ನಮಗೆ ಎಚ್ಚರಿಕೆನೇ ಆಗಿಲ್ಲ, ಅಷ್ಟು ಚೆನ್ನಾಗಿ ನಿದ್ದೆ ಮಾಡಿದ್ವಿ. ನೋಡಿ, ಎಲ್ಲ ಎದ್ದಿದ್ದೀವಿ ಇವಾಗ. ಹೊರಗಡೆ ಬಂದೆ, ವ್ಯೂ ಮಾತ್ರ ಚೆನ್ನಾಗಿ ಕಾಣಿಸ್ತಿತ್ತು. ಫೋಟೋಸ್ ತಗೊಂಡೆ. ಅಲ್ಲಿ ಮೋಡ ಎಲ್ಲ ಚೆನ್ನಾಗಿತ್ತು, ಆದರೆ ಮೋಡಸ್ ಕಾಣಿಸ್ತಾ ಇಲ್ಲ. ನೆಕ್ಸ್ಟ್ ವೀಡಿಯೋ ಹಾಕಿ ಹಾಕ್ತೀನಿ ಅದರಲ್ಲಿ. ನೋಡಿ, ಇದೆಲ್ಲ ಔಟ್ಸೈಡು ಚೆನ್ನಾಗಿ ಕಾಣಿಸ್ತಿತ್ತು, ಅದಕ್ಕೆ ವೀಡಿಯೋ ಮಾಡಿಕೊಂಡೆ.
Good morning. ನೋಡಿ, ವೆದರ್ ಎಷ್ಟು ಚೆನ್ನಾಗಿದೆ ಕೂಲಲ್ಲಿ. ಚಿಕ್ಕಮಂಗ್ಳೂರಲ್ಲಿ ಇದ್ದೀವಿ. One day trip full, first day full enjoy ಮಾಡಿದ್ದೀವಿ. ಇದು ಸೆಕೆಂಡ್ ಡೇ, ಇವತ್ತು ಸ್ಟಾರ್ಟ್ ಆಗುತ್ತೆ. ಇವಾಗ ಎದ್ದಿದ್ದೀವಿ. ಇವಾಗ ಟೈಮ್ ಬಂದು ಏಳುವರೆ ಆಗಿದೆ. ಒಂದು ಸ್ವಲ್ಪ ಚೆನ್ನಾಗಿ ವೆದರ್ ಇದೆ, ನೋಡಿಕೊಂಡು ಆಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ನೆಕ್ಸ್ಟು ಚಿಕ್ಕಮಂಗ್ಳೂರಲ್ಲೇ ಪ್ಲೇಸಸ್ಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಯಾವ ಪ್ಲೇಸ್ಗೆ ಹೋಗೋದು?
ಮುಂದಿನ ನಿಲ್ದಾಣ ಕೆಮ್ಮಣ್ಣುಗುಂಡಿ.
ಕೆಮ್ಮಣ್ಣುಗುಂಡಿ. Good morning girls.
Next ನೋಡಿ ಗೈಸ್, ಎಲ್ಲ ಫ್ರೆಶ್ ಆಗಿ ಎಷ್ಟು ಸಕ್ಕತ್ತಾಗಿ ಕಾಣಿಸ್ತಾ ಇದ್ದೀವಿ ಎಲ್ಲಾನು. ನೈಟ್ ಬಂದು ಸ್ಟೇ ಮಾಡಿದ್ದಕ್ಕೆ, ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದಕ್ಕೆ, ನಿದ್ದೆ ಎಲ್ಲ ಆಗಿದ್ದಕ್ಕೆ ಮೂಡ್ ತುಂಬ ಚೆನ್ನಾಗಿತ್ತು ನೆಕ್ಸ್ಟ್ ಡೇ. ಇಲ್ಲ ಅಂದಿದ್ರೆ ಫುಲ್ ಸುಸ್ತಾಗ್ಬಿಡ್ತಾ ಇದ್ವೇನೋ.
ನೆಕ್ಸ್ಟು ಕೆಮ್ಮಣ್ಣುಗುಂಡಿಗೆ ಹೋಗೋಣ ಅಂತ ಹೊರಟ್ವಿ ಎಲ್ಲರೂ. ಆದರೆ ಫುಲ್ ಕ್ಯೂ ಎಷ್ಟು ದೊಡ್ಡದಾಗಿತ್ತಂದರೆ ಅಲ್ಲಿ ಫುಲ್ ಟ್ರಾಫಿಕ್ ಆಗಿಬಿಟ್ಟಿತ್ತು, ಹೋಗೋಕ್ಕೆ ಆಗಲಿಲ್ಲ. ಅದಕ್ಕೆ ಡ್ರೈವರನ್ನ ಇಟ್ಕೊಂಡು ಇದು ಟ್ರಾಫಿಕ್ ಜಾಸ್ತಿ ಆಗಿದೆ, ಅದಕ್ಕೆ ಟಿಫನ್ ಮಾಡಿಬಿಡೋಣ, ಟಿಫನ್ ಮಾಡ್ಕೊಳ್ರಿ, ಆಮೇಲೆ ಮುಂದೆ ಎಲ್ಲೂ ಸಿಗಲ್ಲ, ಟಿಫನ್ ಮಾಡಿಕೊಂಡು ಬೇಕಾದ್ರೆ ಹೋಗೋಣ, ಅಷ್ಟರಲ್ಲಿ ಟ್ರಾಫಿಕ್ ಕಮ್ಮಿ ಆಗುತ್ತೆ ಅಂತ ಮತ್ತೆ ರಿಟರ್ನ್ ಬಂದ್ವಿ. ರಿಟರ್ನ್ ಬಂದು ಇಲ್ಲಿ ಅರಮನೆ ಅಂತ ಒಂದು ಹೋಟೆಲ್ ಕಾಣಿಸ್ತು, ಬಂದ್ವಿ ಅಲ್ಲಿ ಊಟ ಮಾಡೋಕ್ಕೆ.
ನೆಕ್ಸ್ಟ್ ಟೈಮ್ ಟ್ರಿಪ್ ಬರ್ತೀರಾ ನೀವು? ನಿಮ್ಮ ಪ್ಲಾನ್ ಏನಾದರೂ ಇದ್ರೆ ಹೇಳಿ. ನೆಕ್ಸ್ಟ್ ಟೈಮ್ ಬರ್ತೀರಾ ಟ್ರಿಪ್ಗೆ ನೀವು?
ಬರಲ್ಲ ಬರಲ್ಲ ಗಾಯ್ಸ್.
ಹೆಂಗಿದೆ ಎಕ್ಸ್ಪೀರಿಯನ್ಸ್ ನಿಮ್ದು?
ನಮ್ಮ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು.
ಒಂದ್ ಸ್ವಲ್ಪ ಚೆನ್ನಾಗಿದೆ,
ಹಾ,
ಒಂದ್ ಸ್ವಲ್ಪ ಅಲ್ಲ, ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ನಮಗಂತೂ ಚೆನ್ನಾಗಿದೆ, ಅರ್ಧ ಚೆನ್ನಾಗಿಲ್ಲ, ವಾಮಿಟ್ ಮಾಡ್ಕೊಂಡು
ಯಾಕಂದ್ರೆ ರೀಲ್ಸ್ ಮಾಡಕ್ ಆಗಿಲ್ಲ, ಟೈಮ್ ಸಿಕ್ಕಿಲ್ಲ, ಅದಕ್ಕೆ ಚೆನ್ನಾಗಿಲ್ಲ ಅಲ್ವಾ?
ಟಯರ್ಡ್ ಆಗಿತ್ತು, ಟ್ರಾವೆಲ್ ಮಾಡಿ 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 ಸಾಕಾಗ್ಬಿಟ್ಟಿತ್ತು.
ಹಾ,
ಯಾವ್ದ್ರಲ್ಲಿ ಟಿ ಟಿ ಅಲ್ಲಿ ಟ್ರಾವೆಲ್ ಮಾಡಿ ಒಂದ್ ಸ್ವಲ್ಪ ಟಯರ್ಡ್ ಆಗಿ ನೆನೆ ಫುಲ್ ರೆಸ್ಟ್ ಮಾಡಿದ್ವಿ. ಇವತ್ತು ಟಿಫನ್ಗೆ ಅಂತಾನೆ ಹುಡುಕ್ತಾ ಇದೀವಿ.
ಇವತ್ತೊಂದ್ ಸ್ವಲ್ಪ ಎಂಜಾಯ್ ಮಾಡೋಣ ಅನ್ಕೊಂಡಿದೀವಿ, ನೋಡೋಣ, ಆದ್ರೆ ಮಾಡೋಣ.
ಇವತ್ತು ಎಂಜಾಯ್ ಮಾಡಿ ನಾಳೆ ನಮ್ಮೂರ್ ಕಡೆ ಪಯಣ.
ಮೇನ್ ಮೇನ್ ಇದು ಹೇಳು, ಇದು ಹೇಳ್ಬೇಕು.
ಎಲ್ಲಾರು ನಮ್ಮ ಅಕ್ಕಗೆ ಸಪೋರ್ಟ್ ಮಾಡಿ, ಮತ್ತೆ ಎಲ್ಲಾರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದ್ರೂ ತಪ್ಪಿದ್ರೆ ಸರಿ ಮಾಡಿ ನಮ್ಗೆ.
ಸಬ್ಸ್ಕ್ರೈಬ್ ಮಾಡಕ್ ಹೇಳಿಲ್ಲ.
ಸಬ್ಸ್ಕ್ರೈಬ್ ಮಾಡಿ, ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ. Thank you.
Thank you.
ನಮ್ಮ ಅಕ್ಕ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದ್ರು ತಪ್ಪಿದ್ರೆ ನೆಕ್ಸ್ಟ್ ಟೈಮ್ ಇಂದ ಚೆನ್ನಾಗಿ ಮಾಡಕ್ಕೆ ಟ್ರೈ ಮಾಡ್ತೀವಿ. ಹಂಡ್ರೆಡ್ ಪರ್ಸೆಂಟ್.
ಇನ್ನೂ ಚೆನ್ನಾಗಿ ಮಾಡಿ.
Thank you.
ಏನಾದ್ರೂ ಮಿಸ್ಟೇಕ್ಸ್ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ, ಚೇಂಜ್ ಮಾಡ್ಕೋತೀವಿ.
ಚಿಕ್ಕಮಂಗ್ಳೂರಲ್ಲಿ ಒಂದು ಹೋಟೆಲ್ ಬಂದಿದ್ದೀವಿ ಗೈಸ್, ಊಟ ಮಾಡ ಊಟ ಮಾಡೋಕ್ಕೆ ಮತ್ತೆ ಕಾಫಿ ಕುಡಿಯೋಕ್ಕೆ. ನಮ್ಮ ಅಕ್ಕ ಅವರು ಚಿಕ್ಕಮಂಗ್ಳೂರಿಗೆ ಬಂದು ಕಾಫಿ ಬೇಡ ಅಂತ ಇದ್ದಾರೆ. ಚಂದುಗೆ ಹೇಳ್ಬಿಟ್ಟು ಕಮೆಂಟ್ ಮಾಡ್ಸಿ ಎಲ್ಲರೂ.
ಕಾಫಿ ನಾಡು ಚಂದು ಬಂದು ಹೇಳಿದ್ರೆ ಕುಡಿತೀನಿ.
ಓಕೆ, ಬಾಯ್.
ಗೈಸ್, ಕಾಫಿ ಕುಡಿಯೋದು ಬೇಡ ಅಂದ್ಕೊಂಡಿದ್ದೆ, ಯಾಕಂದರೆ ಟ್ರಾವೆಲ್ ಮಾಡ್ತೀನಲ್ವ, ಕಾಫಿ ಎಲ್ಲ ಕುಡಿದ್ರೆ ವಾಮಿಟ್ ಆಗಿಬಿಡುತ್ತೆ ಅಂತ ಬೇಡ ಅಂದ್ಕೊಂಡೆ. ಆದರೆ ಎಲ್ಲರೂ ಇಲ್ಲಿ ಗಂಟ ಬಂದು ಇಲ್ಲಿ ಕಾಫಿ ಫೇಮಸ್ಸು, ಕಾಫಿನೇ ಕುಡ್ದಿಲ್ಲ ಅಂದರೆ ಹೆಂಗೆ ಅಂತ ಇದು ಮಾಡಿದ್ರು. ಅದಕ್ಕೆ ಸರಿ ಆಯಿತು ಕುಡಿಯೋಣ ಅಂತ ನಾನು ಕಾಫಿ ತಗೊಂಡೆ.
ಕಾಫಿ ನಾಡು ಮಲ್ನಾಡ್ ಮಲ್ನಾಡ್ ಕಾಫಿ ಚೆನ್ನಾಗಿದೆ.
ಯಾವಾಗಲೇ ನಮ್ಮ ಅಕ್ಕ ಹೇಳಿದ್ರು ಕಾಫಿ ಬೇಡ ಅಂತ. ಇವಾಗ ನಾವೆಲ್ಲ ಕುಡಿತಾ ಇರೋದು ನೋಡ್ಬಿಟ್ಟು ಅವರು ಒಂದು ಕಾಫಿ ಆರ್ಡರ್ ಮಾಡಿದ್ದಾರೆ, ಚಿಕ್ಕಮಂಗ್ಳೂರ್ ಸ್ಪೆಷಲ್ ಕಾಫಿ. ನಿಜ ತುಂಬಾನೇ ಚೆನ್ನಾಗಿದೆ.
ಗೈಸ್, ಟಿಫನ್ ಮಾಡಿದ್ವಿ. ಮಾಡಿಕೊಂಡು ಕೆಮ್ಮಣ್ಣುಗುಂಡಿಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಹೋಗ್ಬೇಕಾದ್ರೆ ಹಂಗೆ ಸಾಂಗ್ಸ್ ಎಲ್ಲ ಹೇಳ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಹೋಗ್ಬ ಆದರೆ ಕೆಮ್ಮಣ್ಣುಗುಂಡಿ ಕ್ಯಾನ್ಸಲ್ ಆಯಿತು. ಬೇಜಾರಾಯಿತು, ಯಾಕೆಂದರೆ ಅಲ್ಲಿ ಜನ ಏನೋ ಜಾಸ್ತಿ ಇದ್ದಾರಂತೆ, ಮತ್ತು ಮೇಲೆ ಫಾಲ್ಸಲ್ಲಿ ನೀರೆಲ್ಲ ಬರ್ತಿದೆ ಅದು ಅಂತೇಳ್ಬಿಟ್ಟೇನೋ ಏನೋ ರೀಸನ್ ಹೇಳಿದ್ರು ಅವರು, ನಮ್ಗೆ ಅದು ಗೊತ್ತಾಗಲಿಲ್ಲ. ರೀಸನ್ ಹೇಳ್ಬಿಟ್ಟು ಅಲ್ಲಿಗೆ ಜನ ಬಿಡ್ತಾ ಇಲ್ಲ, ಅಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ರು. ಬೇಜಾರಾಯಿತು. ಇನ್ನೇನು ಮಾಡೋಕ್ಕಾಗಲ್ಲ, ಬರೋದು ಬಂದಿದ್ದೀವಿ, ಏದು ಸಿಕ್ಕಿದ್ರೆ ಯಾವ್ದು ನೋಡ್ಬೇಕಂದ್ರೆ ಅದು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಅಲ್ಲೇ ವೀರಭದ್ರೇಶ್ವರ ದೇವಸ್ಥಾನ ಇತ್ತು, ಅಲ್ಲಿ ಹೋದ್ವಿ. ಹಂಗೆ ಹೋದರೆ ಅಲ್ಲಿ ಫುಲ್ಲು ಜನ ಇದ್ದರು. ಆ ಜನದ ಗುಂಪಲ್ಲಿ ಅಲ್ಲಿಗಂಟ ಹೋಗೋದು ಬೇಡ ಅಂತೇಳ್ಬಿಟ್ಟು ನಾವೇನು ಮಾಡಿದ್ವಿ, ದೂರದಿಂದನೇ ವೀಡಿಯೋ ಮಾಡ್ಕೊಂಡು ಬಂದ್ಬಿಟ್ಟೆ ನಾನು. ಪಾಪ ಇದು ಒಂದು ಜನದ ಮಧ್ಯೆ ಸಿಕ್ಕಾಕೊಂಡ್ಬಿಟ್ಟಿತ್ತು, ಎಲ್ಲ ತುಳ್ಕೊಂಡು ತುಳ್ಕೊಂಡು ಹೋಗ್ತಾಯಿದ್ರು. ಅದರಿಂದ ನನ್ನ ತಮ್ಮ ಕಡ್ಡಿ ತೊಗೊಂಡು ಅದನ್ನು ಆ ಕಡೆ ಇದು ಮಾಡ್ದ, ಅದು ಹೊಲ್ಟೋಯ್ತು ಆ ಕಡೆ. ಇವನು ನೋಡಿ ಫುಲ್ಲು ಸೈಲೆಂಟ್ ಆಗಿಬಿಟ್ಟಿದ್ದಾನೆ ಬಿಸಿಲಿರೋದಕ್ಕೆ. ಒಂದು ಚೂರು ಸೆಕೆ ಆಗಬಾರ್ದು ಇವನಿಗೆ, ಯಾವಾಗಲೂ ಎ ಸಿಯಲ್ಲೇ ಇಟ್ಟಿರ್ಬೇಕು ಇವನ್ನ, ಆ ಥರ ಆಡ್ತಾನೆ ಇವನು. ಇಲ್ಲಿ ನೋಡಿ ಸ್ವಲ್ಪ ಪಾರ್ಕ್ ಇದೆ. ಇಲ್ಲಿ ಗಂಟ ಬಂದು ದೇವಸ್ಥಾನಕ್ಕಂತೂ ಹೋಗಲಿಲ್ಲ, ಈ ಪಾರ್ಕ್ ಆದರೂ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲೇ ಕುತ್ಕೊಂಡು ಒಂದು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡು ಇಲ್ಲಿ ನಾನು ಫೋಟೋಸ್ ತಕ್ಕೊಂಡು ಹೋಗಿದ್ದಷ್ಟೇ.
ಚಿಕ್ಕಮಂಗ್ಳೂರಲ್ಲಿ ಫಸ್ಟ್ ಡೇ ಕೆಮ್ಮಣ್ಣುಗುಂಡಿಗೆ ಬಂದಿದ್ವಿ, ಬಟ್ ಅಲ್ಲಿ ಫಾಲ್ಸ್ ಹತ್ರ ನೀರಿದ್ದಿಲ್ಲ ಅಂತ. ಸೊ ಇವಾಗ ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ತಿದೀವಿ. ಎಲ್ಲಿ ಹೋಗ್ತಿದೀವಿ ಅಣ್ಣ ನೆಕ್ಸ್ಟ್? ಕೆಮ್ಮಣ್ಣುಗುಂಡಿಯಲ್ಲಿ ಇದೀವಿ ಅಂತ ಹೇಳ್ಬಿಟ್ಟಿದೀನಿ, ಮತ್ತೆ ಕೆಮ್ಮಣ್ಣುಗುಂಡಿನ.
ನೆಕ್ಸ್ಟ್ ಕೆಳಗಡೆ ಎಲ್ಲೋ ಮಣ್ಣು ಚೆನ್ನಾಗಿದೆ ಅಂದ್ರು, ಅದಕ್ಕೆ ತಿನ್ನಕ್ ಹೋಗ್ತಿದ್ವಿ.
ಏನು ಬಿಸಿಲು ಗೊತ್ತಾ ನೋಡಿ, ಇವನು ಛತ್ರಿ ಇಟ್ಕೊಂಡು ಐಸ್ ಕ್ರೀಮ್ ತಿಂತಾವನು.
ಇಲ್ಲಿ ನೋಡಿ, ಇನ್ನ ನಾನು ತೆಗ್ದೇ ಇಲ್ಲ, ಅವಾಗ್ಲೇ ನೋಡ್ತಾವ್ನೆ.
ಇದಕ್ಕೆ favourite ice cream, favourite.
ಖುಷಿ ಆಯ್ತಾ ಇವನು.
Guys, ಫಸ್ಟ್ನೇದೇ ಕ್ಯಾನ್ಸಲ್ ಆಗೋಯ್ತು ಅಂತ ನಮಗೆ ಅವತ್ತು ಫುಲ್ಲು ಬೇಜಾರಾಗೋಯ್ತು, ಮೂಡ್ ಆಫ್ ಆಗ್ಬಿಡ್ತು ಎಲ್ಲಾರ್ಗು, ಬಂದಿದ್ದು ನೋಡಿಲ್ಲ ಅಂತ. ಮತ್ತು ಬೇಡ, ಇಲ್ಲೆಲ್ಲೂ ಇನ್ನೆಲ್ಲೂ ಯಾವ ಪ್ಲೇಸಸ್ಸು ಅಷ್ಟೇ ಬಿಡ್ತಾ ಇಲ್ಲ ಅಂತ ಹೇಳಿದ್ರು. ಯಾಕಂದರೆ ನಾವು ಹೋಗಿದ್ದು ಮಳೆ ಬರೋ ಟೈಮಲ್ಲಲ್ವ, ಮಳೆ ಇರೋದ್ರಿಂದ ಜನನ ಅಷ್ಟು ಬಿಡ್ತಾ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ನೆಕ್ಸ್ಟು ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಹೋಗ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಅಲ್ಲಿಗೆ ಹೋಗ್ತಾ ಇದ್ದೀವಿ ಡೈರೆಕ್ಟು. ನಾವು ಫಸ್ಟೇ ಸರಿಯಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ನಾವೇನು ಅಂದ್ಕೊಂಡ್ವಿ, ಹತ್ರ ಹತ್ರ ಇರೋದು ಎಲ್ಲದಕ್ಕೂ ಹೋಗ್ಬಿಟ್ಟು ಬರ್ಬೋದು ಬಿಡು ಅಂತ ಹೇಳ್ಬಿಟ್ಟು ಹೊರ್ಟೋದ್ವಿ. ನೋಡಿದ್ರೆ ಅಲ್ಲಿ ಡ್ರೈವರು ಇಲ್ಲ, ಅಲ್ಲಿ ಬಿಡ್ತಾ ಇಲ್ಲ, ಇಲ್ಲಿ ಬಿಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ನಮಗೆ ಮೂಡ್ ಅಪ್ಸೆಟ್ ಮಾಡಿಬಿಟ್ರು.
ಇನ್ನೇನು ಮಾಡೋಕ್ಕಾಗಲ್ಲ, ಹೋಗೋದು ಹೋಗಿದ್ದೀವಿ. ಇಷ್ಟು ದುಡ್ಡೆಲ್ಲ ಖರ್ಚು ಮಾಡಿಕೊಂಡು ಹೋದ್ಮೇಲೆ ಒಂದು ಪ್ಲೇಸ್ ನೋಡಿಲ್ಲ ಅಂದರೆ ಹೆಂಗೆ ಅಂದ್ಕೊಂಡು ನೆಕ್ಸ್ಟು ಮುಳ್ಳಯ್ಯನಗಿರಿ ಬೆಟ್ಟಗೆ ಹೋದ್ವಿ. ಅಲ್ಲಿ ಹೋದಾಗ ಜೋಳ ಸುಡ್ತಿದ್ರು, ಅದಕ್ಕೆ ಜೋಳ ತಗೊಂಡೆ.
ನೋಡಿ ಗೈಸ್, ಮೂವತ್ತು ರೂಪಾಯಿ ಆಯ್ತು ಜೋಳ, ಇಷ್ಟೇ ಇಷ್ಟಿದೆ.
ಗೈಸ್, ಏನು ಗೊತ್ತಾ ಕಾಮಿಡಿ, ನಾನು ಅದು ವೀಡಿಯೋ ಮಾಡ್ಕೊಂಡ ಇದು ಮೂವತ್ತು ರೂಪಾಯಿ ಅಷ್ಟೇ ಇಷ್ಟೇ ಇಷ್ಟು ಅಂತ. ಅವರು ಏನು ಅಂದ್ಕೊಂಡ್ರೋ ಏನೋ ಗೊತ್ತಿಲ್ಲ, ಮೇಡಮ್ ನಮ್ಗೆ ಇಪ್ಪತ್ತು ರೂಪಾಯಿ ಕೊಡ್ರಿ ಸಾಕು, ನೀವು ತಗೊಳ್ಳಿ ತಗೊಳ್ಳಿ ಅಂದ್ಬಿಟ್ಟು ಬರೀ ಇಪ್ಪತ್ತು ರೂಪಾಯಿಗೆ ಕೊಟ್ಟರು. ಆಮೇಲೆ ನಾವು ಅಲ್ಲೇ ಒಂದು ಟೂ ಹಂಡ್ರೆಡಿಗೆ ತೊಗೊಂಡ್ವಿ ಎಲ್ಲರೂ ಸೇರಿ ತಿನ್ನೋಕ್ಕೆ.
ಇಲ್ಲಿ ಫುಲ್ ಬಿಸಿಲು, ಇಲ್ಲಿ ಫುಲ್ ಮಳೆ.
ಚೆನ್ನಾಗಿತ್ತು. ಆದರೆ ಅದು ಚಿಕ್ಕದು, ಇನ್ನೂ ತಿಂತಾಯಿದ್ರೆ ತಿನ್ನಬೇಕು ಅನಿಸ್ತಾನೆ ಇತ್ತು.
What a view
ಆಮೇಲೆ ಸಾಕು ಇನ್ನು ತಿಂದಿದ್ದು ಅಂದ್ಕೊಂಡು ಹೋದ್ವಿ.
ಗಾಯ್ಸ್, ಹತ್ತಕ್ ಆಗ್ತಾ ಇಲ್ಲ, ಜಾಸ್ತಿ ದೊಡ್ಡದಾಗಿದೆ ಬೆಟ್ಟ.
ಬೆಟ್ಟ ಹತ್ತಕ್ಕೆ ಮಾತ್ರ ಸಖತ್ ಕಷ್ಟ ಆಯಿತು. ನೋಡೋಕೆ ಮಾತ್ರ ವ್ಯೂ ಸಖತ್ತಾಗಿದೆ, ಆದರೆ ಹತ್ತಕ್ಕೆ ಮಾತ್ರ ಜಾಸ್ತಿ ಕಷ್ಟಪಟ್ಟಿದ್ದೀವಿ. ಯಾಕಂದರೆ ನಾವು ವೆಯ್ಟ್ ಕಮ್ಮಿ ಇದ್ದೀವಲ್ಲ, ಅದಕ್ಕೆ. ಮೇಲ್ಗಡೆಯಿಂದ ನೋಡಿ ಆ ಕಾರು, ಅಲ್ಲಿರೋ ಗಾಡಿಗಳೆಲ್ಲ ನೋಡ್ತಾ ಇದ್ರೆ ಈ ಆಟಾಡೋ ಸಾಮಾನಲ್ಲಿ ಇರ್ತಾವಲ್ಲ ಚಿಕ್ಕ ಚಿಕ್ಕ ಕಾರುಗಳು, ಆ ಥರ ಕಾಣಿಸ್ತಾ ಇದೆ. ಆದರೆ ಮಾತ್ರ ಮೇಲೆ ಸಖತ್ತಾಗಿತ್ತು ವ್ಯೂ. ತುಂಬ ಚಳಿ ಅಂದರೆ ಚಳಿ, ನಮಗೆ ಗೊತ್ತಿಲ್ಲ ಒಂದು ಸ್ವೆಟರ್ ಆದರೂ ಇಲ್ಲ ಜರ್ಕಿನ ಹಾಕೊಂಡು ಹೋಗ್ಬೇಕಾಗಿತ್ತು. ನಾವು ಏನಿಲ್ಲ, ನಾರ್ಮಲಾಗಿ ಹೆಂಗಿದ್ವೋ ಹಂಗೆ ಹೋಗಿದ್ದಷ್ಟೇ. ಹೋಗಿ ಒಂದು ಹಾಫ್ ಆನ್ ಅವರು ಆಗಲಿಲ್ಲೇನೋ, ಒಂದು ಟ್ವೆಂಟಿ ಮಿನಿಟ್ಸ್ಗೆ ಚಳಿ ಸ್ಟಾರ್ಟ್ ಆಗೋಯ್ತು.
ಹೆಂಗಿದೆ ಗೊತ್ತಾ, ಇಲ್ಲಿ ಫುಲ್ ಚಳಿ, ನಡುಗ್ತಾ ಇತ್ತು, ಇರಕ್ಕಾಗ್ತಾ ಇಲ್ಲ ಚಳಿ. ಹೆಂಗಿದೆ ಚಳಿ? ಇಲ್ಲಿಗೇನಾದ್ರೂ ಸ್ವೆಟರ್ ಏನಾದ್ರು ಹಾಕೊಂಡ್ ಬರ್ಬೇಕಿತ್ತು. ನಾವ್ ಬಂದ್ಬೇಕಾದ್ರೆ ಎಷ್ಟೊಂದು ಫಾಗ್ ಇರ್ಲಿಲ್ಲ, ಇವಾಗ ಜಾಸ್ತಿ ಫಾಗ್ ಆಯ್ತು. ಅಷ್ಟುಗಳೆಲ್ಲ ಮಾಡ್ತಾ ಇದ್ದಾರೆ.
ಪಾಪುನ ಎತ್ಕೊಂಡು ಹೋಗಿದ್ವಿ ಮೇಲಕ್ಕೆ. ಆ ಚಳಿ ನೋಡ್ಬಿಟ್ಟು ಫಸ್ಟು ಮ ಕಳಿಸ್ಬಿಟ್ವಿ ಕೆಳಗಡೆಗೇನೆ. ಅಷ್ಟೊಂದು ಚಳಿ ಇತ್ತು, ಅವನು ಫುಲ್ಲು ನಡ್ಗಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅದಕ್ಕೆ ನನಗೆ ಭಯ ಆಗ್ಬಿಟ್ಟು ಫಸ್ಟ್ ಹೋಗಮ್ಮ ನೀನು ಕೆಳಗಡೆ ಅಂತ ಹೇಳ್ಬಿಟ್ಟು ನನ್ನ ತಂಗಿನ ಕಳಿಸ್ಬಿಟ್ಟೆ ಪಾಪುನ ಎತ್ಕೊಂಡು. ಇವಳಂತೂ ಫುಲ್ ಎಂಜಾಯ್ ಮಾಡ್ತಾವಳೆ, ಆದರೆ ಇವಳಿಗೂ ಚಳಿನೇ, ನಡುಗ್ತಾ ಇದ್ದಾಳೆ ಅವಳು. ಅದಕ್ಕೆ ಸಾಕು ಅಂದ್ಬಿಟ್ಟು ನಾವು ಬಂದ್ಬಿಟ್ವಿ ಕೆಳಗಡೆಗೇನೆ. ನೋಡಿ ಗೈಸ್, ಫಾಗ್ ಹೆಂಗಿದೆ ಅಂತ. ವೆದರ್ ಮಾತ್ರ ಸಖತ್ತಾಗಿತ್ತು. ಆದರೆ ಅಲ್ಲಿ ಒಂದು ಫೈರ್ ಕ್ಯಾಂಪ್ ಹಾಕೊಂಡು ಇದ್ದಿದ್ರೆ ಮಸ್ತಾಗಿತ್ತು. ಆದರೆ ಏನು ಮಾಡೋದು, ಅವೆಲ್ಲ ಇಲ್ಲ, ಇರೋದ್ರಲ್ಲೇ ಖುಷಿ ಪಟ್ಕೊಂಡು ಬಂದಿದ್ದೀವಿ ಅಷ್ಟೇ.
ವ್ಯೂ ನೋಡಿ, ಒಂದು ಕಡೆ ಫುಲ್ ಬಿಸಿಲು, ಒಂದು ಕಡೆ ಫುಲ್ಲು ಫಾಗ್ ಇದೆ. ಒಂದು ಫೋರ್ ಫೈವ್ ಗಂಟೆ ಇದ್ವಿ. ಆಮೇಲೆ ಸರಿ ಮನೆಗೆ ಹೋಗೋಣ ಅಂತ ವಾಪಸ್ ಬಂದ್ವಿ. ಬರ್ತಾ ಒಂದು ಹೋಟೆಲ್ಗೆ ಹೋದ್ವಿ ಊಟ ಮಾಡೋಣ ಅಂತ. ನನಗಂತೂ ವಾಮಿಟ್ ಆಗಿತ್ತು ಅಂದರೆ ಸರಿಯಾಗಿತ್ತು. ಹೊಟ್ಟೆಲಿರೋ ಕರುಳೆಲ್ಲ ಆಚೆ ಬಂದ್ಬಿಡ್ತೇನೋ ಅನ್ನೋ ಥರ ಫೀಲ್ ಆಗಿತ್ತು ನನಗಂತೂ. ಊಟ ಮಾಡೋಕೆ ಒಂದು ಚೂರು ಮನಸ್ಸಿರಲಿಲ್ಲ. ನಾನೇನು ಊಟ ಮಾಡಿಲ್ಲ. ಲೆಮನ್ ಜ್ಯೂಸ್ ಮಾತ್ರ ತಗೊಂಡೆ ನಾನು. ಒಂದು ಲೆಮನ್ ಜ್ಯೂಸ್ ಕುಡಿದೆ. ಅದು ಕುಡಿದ್ಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಆದರೆ ಊಟ ಮಾಡೋಣ ಅಂತ ತಗೊಂಡೆ, ಆದರೆ ತಿನ್ನೋಕ್ಕಾಗಲಿಲ್ಲ. ಒಂದೇ ಒಂದು ತುತ್ತು ತಿಂದೆ, ಆಗಲಿಲ್ಲ. ಅದು ಹಂಗೆ ರಿಟರ್ನ್ ಇಟ್ಬಿಟ್ಟೆ. ಮತ್ತು ಮೊಸರನ್ನ ತೊಗೊಂಡೆ, ಆ ಮೊಸರನ್ನನೂ ತಿನ್ನೋಕ್ಕಾಗಲಿಲ್ಲ. ಅದು ಒಂದು ಎರಡು ಸ್ಪೂನ್ ತಿಂದ್ಬಿಟ್ಟು ಅದೂ ಸೈಡ್ಗೆ ಇಟ್ಬಿಟ್ಟೆ. ಹಂಗಾಗ್ಬಿಟ್ಟಿತ್ತು ನನಗೆ ಫುಲ್ಲು. ನೈಟ್ ಅಂತೂ ನಾನು ಊಟ ಮಾಡಿಲ್ಲ, ಆಗಲಿಲ್ಲ, ನನಗೆ ಸೆಟ್ ಆಗಲಿಲ್ಲ. ವಾಮಿಟ್ ಮಾಡಿ ಫುಲ್ ಸುಸ್ತಾಗ್ಬಿಟ್ಟಿದ್ದೆ ನಾನಂತೂ. ಅಲ್ಲಿ ಊಟ ಒಂಬತ್ತು ಗಂಟೆಗೆಲ್ಲ ಮುಗೀತು. ಒಂಬತ್ತು ಗಂಟೆಗೆ ನಾವು ಅಲ್ಲಿ ಬಿಟ್ಟಿದ್ದಕ್ಕೆ ಮನೆಗೆ ಬರೋಷ್ಟರಲ್ಲಿ ಹನ್ನೆರಡೂವರೆ ಆಗಿತ್ತು. ಡೈರೆಕ್ಟ್ ಎಲ್ಲರೂ ನಮ್ಮನೆಗೆ ಬಂದಿದ್ದರು. ನಮ್ಮನೆಯಲ್ಲೇ ಮಲ್ಕೊಂಡು ರಾತ್ರಿ ಎಲ್ಲ ರೆಸ್ಟ್ ಮಾಡಿ ಬೆಳಗ್ಗೆ ಇದ್ದರು. ಎಲ್ಲ ಅಪರೂಪಕ್ಕೆ ಒಂದು ಹತ್ರ ಸೇರಿದ್ದೀವಿ, ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ನೋಡಿದ್ರೆ ನಾನ್ ವೆಜ್ಜೇ ಮಾಡೋಣ, ಚಿಕನ್ನು ಬಿರಿಯಾನಿ ಕಬಾಬ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡು ಸರಿ ಚಿಕನ್ ತೊಗೊಂಡ್ಬರೋಣ ಅಂತ ಬಂದರೆ ನಮ್ಮೂರಲ್ಲಿ ಯಾವುದೂ ಅಂಗಡಿ ತೆಗ್ದಿರಲಿಲ್ಲ. ಅದಕ್ಕೆ ಸರಿ ಅಂತ ಆವಲಹಳ್ಳಿಗೆ ಬಂದೆ. ವಿಲೇಜ್ ಮಾರ್ಟ್ ಇದು. ವಿಲೇಜ್ ಮಾರ್ಟಲ್ಲಿ ಬಂದು ಚಿಕನ್ ತೊಗೊಂಡು ಮನೆಗೇನೋ ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಾಗಿತ್ತು, ಹಾಗೆ ಎಲ್ಲ ಐಟಮ್ಸ್ ತೊಗೊಂಡು ಹೊರಟ್ವಿ. ನಾನು ಪ್ರಿಯಾಂಕ ಬಂದಿದ್ವಿ. ಪ್ರಿಯಾಂಕ ಹಂಗೆ ಅಲ್ಲಿ ಶಾಪಲ್ಲಿ ಒಂದು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ಲು. ನೋಡಿ ನಮ್ಮೂರಲ್ಲಿ ವಿಲೇಜ್ ಮಾರ್ಟ್ ಹೆಂಗಿದೆ. ಇದು ಚಿಕನ್ ತಗೊಳ್ತಾ ಇರೋ ಹತ್ರ ಎಲ್ಲ ಮುಗೀತು. ಲಾಸ್ಟು ಬಿಲ್ಲಿಂಗ್ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದು ಬಿಲ್ಲಿಂಗ್ ಮಾಡಿಸ್ಕೊತಾ ಇದ್ದೀನಿ. ನೋಡಿ ಗೈಸ್, ಇಷ್ಟೇ ಐಟಮ್ಸು. ಇಷ್ಟು ಐಟಮ್ಗೆ ಏನಿಲ್ಲ ಅಂದರೂ ಎರಡು ಸಾವಿರ ರೂಪಾಯಿ ಆಯಿತು. ಅದೇನೇನು ತೊಗೊಂಡು ನನಗೆ ಗೊತ್ತಿಲ್ಲ. ಎಷ್ಟು ಎಕ್ಸ್ಪೆನ್ಸಿವ್ ಅಲ್ಲ. ನನಗಂತೂ ಎಲ್ಲಿ ದುಡ್ಡು ಹೆಂಗೆ ಖರ್ಚಾಗುತ್ತೆ ಅಂತಲೇ ಗೊತ್ತಾಗಲ್ಲ. ಫುಲ್ಲು ಒಂದು ಸತಿ ಮನೆಗೆ ಐಟಮ್ಸ್ಗೆ ಅಂತ ಬಂದರೆ ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು. ದುಡ್ಡು ಮಾತ್ರ ನೀರು ಹೋದಂಗೆ ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಅಷ್ಟೇ, ಇರಲ್ಲ. ನೋಡಿ ವಿಲೇಜ್ ಮಾರ್ಕೆಟ್.
ಇದು ಬಂದು ಆವಲಹಳ್ಳಿಯಲ್ಲಿದೆ. ನಮ್ಮೂರಿಂದ ಇಲ್ಲಿಗೇನಿಲ್ಲ ಅಂದರೂ ಫೋರ್ ಫೈವ್ ಕಿಲೋಮೀಟರ್ಸ್ ಇದೆ. ನೋಡಿ, ಬಿರಿಯಾನಿ ಕಬಾಬ್ ಮಾಡಿದ್ಲು ನನ್ನ ತಂಗಿನೇ ಎಲ್ಲ ಮಾಡಿದ್ದು, ನಾನೇನು ಮಾಡಿಲ್ಲ. ತೊಗೊಂಡು ಬಂದಿದ್ದಷ್ಟೇ ನನ್ನ ಕೆಲಸ, ಅಡುಗೆ ಎಲ್ಲ ಮಾಡಿದ್ದು ಅವಳೆ.
ಬಾಯ್ ಬಾಯ್. ಹ್ಞೂ ಅಣ್ಣ, ಹೋಗಿದ್ವಿ ಗೋಕರ್ಣ ಆ ಕಡೆ ಎಲ್ಲ. ಹ್ಞೂ, ಬಾಯ್ ಬಾಯ್.
ಬಾಯ್ ಬಾಯ್ ಪಾಪ.
ಹಾಂ ಹಾಂ ಹೇಳ್ತಾರೆ ಅವರು.
ಬಾಯ್ ಅಕ್ಕ, ಟೇಕ್ ಕೇರ್.
ಬಾಯ್ ಬಾಯ್.
ಗೈಸ್, ಎಲ್ಲರೂ ಊರಿಗೆ ಹೋದರು.
ಹ್ಞೂ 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 ಬಾಯ್ ಬಾಯ್.
ಬಾಯ್.
ಎಲ್ಲರೂ ಹೋದ್ಮೇಲೆ ಸ್ವಲ್ಪ ಬೇಜಾರಾಯಿತು. ಯಾಕಂದರೆ ನಾವು ಯಾವಾಗಲೂ ಮೀಟ್ ಆಗಲ್ಲ, ಆಗದೇ ಇಯರ್ ಒನ್ಸ್ ಅಷ್ಟೇ. ಯಾವಾಗೋ ಒಂದು ಸತಿ ಮೀಟ್ ಆಗ್ತೀವಿ ಕಸಿನ್ಸ್ ಅಂತ. ಎಲ್ಲ ಬಂದು ಇದ್ದು ಮತ್ತೆ ಹೋದ್ರಲ್ವ, ಸ್ವಲ್ಪ ಬೇಜಾರಾಯ್ತು. ಜೊತೇಲಿದ್ದು ಹೋದ್ಮೇಲೆ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ಮತ್ತೆ ಹಂಗೆ ಮರ್ತೋಗ್ತೀವಿ, ಮತ್ತೆ ಏನಾದರೂ ಪ್ಲ್ಯಾನ್ ಮಾಡ್ತಾ ಇರ್ತೀವಿ. ಅದಕ್ಕೆ ಹೇಳಿದೀವಿ, ನೆಕ್ಸ್ಟು ಇನ್ಮೇಲಿಂದ ಯಾವಾಗಾದರೂ ಟೂ ಮಂತ್ಸ್ ತ್ರೀ ಮಂತ್ಸ್ ಒಂದು ಸತಿ ಮೀಟ್ ಆಗ್ತಾ ಇರೋಣ, ಏನಾದರೂ ಒಂದು ಪ್ಲ್ಯಾನ್ ಮಾಡಿಕೊಂಡು ಅಂತ ಹೇಳ್ಕೊಂಡು ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಏನಾಗುತ್ತೆ ಅಂತ. ಇವತ್ತಿನ ವಿಡಿಯೋ ಇಷ್ಟೇ ಗಾಯ್ಸ್. ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ನ. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಗೊತ್ತಿರೋರಿಗೆಲ್ಲ ಹೇಳಿ. Thank you.